ಹರಿರಾಯರ ತೋಳ್ಬಲಗಳು ಏಳಿರಿ ಏಳಿರಿ, ಈ ಪ್ರಾರ್ಥನೆಯ ಕೇಳಿರಿ.
ತಾರೀಕು ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ನಡೆಯುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಗೂ ಜಗಳೂರು ಉತ್ಸವದ ಕಾರ್ಯಕ್ರಮ ಅಂಗವಾಗಿ ನಮ್ಮ ಗ್ರಾಮಕ್ಕೆ ಈ ದಿನ ಕನ್ನಡ ರಥ ಬಂದಿದೆ. ಅದರ ಸ್ವಾಗತ ಮಾಡುವ ಮುಖಾಂತರ ನಾವೆಲ್ಲರೂ ಕೂಡ ಸಂಭ್ರಮಿಸೋಣ. ಅದೇ ರೀತಿ ಏನು ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮಕ್ಕೆ ಈ ರಥ ಯಾತ್ರೆಯಲ್ಲಿ ಬಂದಿರತಕ್ಕಂತ ತಾಲೂಕು ದೇವಸ್ಥಾನದ ಶಂಕರ್ ಸರ್ ಅವರೇ ಹಾಗೂ ಶಾಲಾ ನಮ್ಮ ಮುಖ್ಯ ಶಿಕ್ಷಕರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಈ ತಂಡದಿಂದ ಬಂದಿರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ಮುಖಂಡ್ರೆ, ಈ ದಿನ ನಮ್ಮ ಗ್ರಾಮಕ್ಕೆ ಏನ್ ಬಂದಿದೆ ಅಂದ್ರೆ ಹನ್ನೊಂದನೇ ತಾರೀಕು, ಹನ್ನೆರಡು, ಹದಿಮೂರನೇ ತಾರೀಕು ನಮ್ಮನ್ನ ಆಹ್ವಾನಿಸೋದಕ್ಕೆ ಅವರು ಕರೆಯೋದಕ್ಕೆ ಬಂದಿದ್ದಾರೆ. ಹಾಗಾಗಿ ಅಲ್ಲಿ ನಡೆಯುವಂತ ಕಾರ್ಯಕ್ರಮಗಳು ಬಹಳಷ್ಟು ವಿಚಾರಗೋಷ್ಠಿಗಳಿರ್ತವೆ. ನಮ್ಮ ಗ್ರಾಮದವರು ಅದನ್ನ ಸದುಪಯೋಗ ಪಡಿಸಿಕೊಳ್ತಾರೆ. ಯಾಕಂದ್ರೆ ಅಲ್ಲಿ ಕೇಳುವಂತ ವಿಚಾರಗಳು ನಮ್ಮನ್ನ ಸುಶಿಕ್ಷರನ್ನಾಗಿ ಮಾಡುವುದರ ಮುಖಾಂತರ ನಮಗೆ ಒಳ್ಳೆ ತಿಳುವಳಿಕೆ ಜ್ಞಾನವನ್ನು ಕೊಡುವಂತ ಒಂದು ಕಾರ್ಯಕ್ರಮ ಆಗಿರುತ್ತೆ. ಕನ್ನಡ ನುಡಿ ಬಗ್ಗೆ, ನಮ್ಮ ಜಗಳೂರಿನ ಇತಿಹಾಸದ ಬಗ್ಗೆ ಹದಿಮೂರನೇ ತಾರೀಕು ಏನ್ ಜನೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾ- ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಏನು ಭುವನೇಶ್ವರ ಮಠ ಇರ್ಬೋದು, ಕೊಂಡುಕುರಿ ಇರ್ಬೋದು, ಕೊಣಚಗೋಳ ರಂಗಸ್ವಾಮಿ ಇರ್ಬೋದು, ಇಡೀ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಪ್ರಾಚೀನಿಕ ಸ್ಥಳ ಸಂಬಂಧಪಟ್ಟಂಗೆ, ಐತಿಹಾಸಿಕ ಸ್ಥಳ ಸಂಬಂಧಪಟ್ಟಂಗೆ, ವಿವಿಧ ಏನು ಸ್ಥಳಗಳ ಸಂಬಂಧಪಟ್ಟಂಗೆ ಚಿತ್ರ ಪರಿಚಯ ಇರುತ್ತೆ. ಯಾಕಂದ್ರೆ ಇಡೀ ನಮ್ಮ ತಾಲೂಕನ್ನು ಸುತ್ತಕಾಲ ಎಲ್ಲೆಲ್ಲಿ ಇದಾವ ತಮಗೂ ಇದುವರೆಗೂ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಆ ಕಾರ್ಯಕ್ರಮವನ್ನ ಸವಿಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಿ ಅದರ ಸದುಪಯೋಗ ಪಡೆದುಕೊಳ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ ಕೂಡ ತಮ್ಮೆಲ್ಲರೂ ಅಂತ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಗ್ರಾಮ ಪಂಚಾಯತಿ ಪಿ ಡಿ ಅವರವರು ಹಾಗೂ ಶಿಕ್ಷಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಈ ಎಲ್ಲ ಸಂಘಟನೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕನ್ನಡ ಪರ ಸಂಘಟನೆಗಳ ಆ ಎಲ್ಲ ಸಾಹಿತಿಗಳು ಅನೇಕ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಎಂಟು ದಿನಗಳ ಕಾಲ ಇಂಥ ಒಂದು ಯಾತ್ರೆಯನ್ನ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ಹೆಚ್ಚಿನ ಪುಟಾಣಿಗಳು ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅಣ್ಣ ಹೇಳಲ್ಲ, ಹೆಣ್ಮಕ್ಳಿಗೆ ಹೇಳಲ್ಲ ಬರಕ.
ಆತ್ಮೀಯ ಜಮ್ಮಾಪುರ ಗ್ರಾಮದ ಸಮಸ್ತ ನಾಗರಿಕ ಬಂಧುಗಳು, ಇವತ್ತಿನ ಕನ್ನಡ ರಥ ತಮ್ಮ ಊರಿಗೆ ಆಗಮಿಸಿದ್ದು ಇವರ ಉದ್ದೇಶ ಇಷ್ಟು: ಜನವರಿ ಹನ್ನೊಂದು ಹನ್ನೆರಡರಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜಗಳೂರಿನಲ್ಲಿ ನಡೆಯಲಿದೆ. ಜನವರಿ ಹದಿಮೂರರಂದು ಕೆರೆ ಕೋಡಿಗಳು ಬಿದ್ದ ಹಿನ್ನೆಲೆಯಲ್ಲಿ ಸಿರಿಗೆರೆ ಶ್ರೀಗಳ ಆಶೀರ್ವಚನದಂತೆ ಏನು ಈ ಕೆರೆ ಐವತ್ತೇಳು ಕೆರೆ ತುಂಬಿಸುವ ಯೋಜನೆ ಸಾಕಾರಗೊಂಡು ಈಗಾಗಲೇ.
ಕನ್ನಡ ನಾಡಿದು ಪುಣ್ಯದ ಭೂಮಿ ಗೆಳೆಯ, ಈ ಪುಣ್ಯದ ಮಣ್ಣಲ್ಲಿ ಕನ್ನಡಕ್ಕೆ ಎಂದು ವಿಜಯ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು. ಅದರಲ್ಲೂ ಸಮೇತವಾಗಿ ಪ್ರಸ್ತುತ ಏನಾಗಿದೆ ಅಂತ ಹೇಳಿದ್ರೆ, ಈ ವರ್ಷ ಒಳ್ಳೆ ಮಳೆ ಬೆಳೆಯನ್ನು ಭಗವಂತ ನಮ್ಗೆ ಕರುಣಿಸಿದ್ದಾನೆ. ಈ ಮಳೆ ಬೆಳೆಯ ಭಗವಂತ ಕರುಣಿಸಿದ್ರ ಜೊತೆಯಲ್ಲಿ ಶಾಸಕರ, ಹಿರಿಯರ, ಗುರುಗಳ ಒಂದು ಆಶೀರ್ವಾದದಿಂದ ಎಲ್ಲಾ ಕೆರೆಕಟ್ಟೆಗಳು ಎಲ್ಲ ತುಂಬಿಸ್ತಾ ಇದ್ದಾವೆ.
ಬಂದಿರ್ತಕ್ಕಂಥ ಎಲ್ಲ ವೇದಿಕೆ ಎಲ್ಲರಿಗೂ ಶುಭ ಕೋರ್ತಾ ಈ ರಥೋತ್ಸವ ಮುಂದೆ ಹೋಗಲಿ ಅಂತೇಳಿ ಹೇಳಿ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಒಂದು ಎರಡು ಮಾತು ಮುಗಿಸುತ್ತೇನೆ.
ಈಗ ಬೋರ್ಡುಗಡ್ಡೆ ಗ್ರಾಮ ಪಂಚಾಯತ್ ಮುಕ್ತಾಯಗೊಳಿಸಕ್ಕೆ ಮುಕ್ತಾಯ ಹಂತದಲ್ಲಿದೆ. ಈ ಪ್ರಾರಂಭ ಆಗಿ ಮುಕ್ತಾಯಗಳ ಹಂತದಲ್ಲಿದೆ. ಏನು ಇದ್ರ ಉದ್ದೇಶ ಏನಂದ್ರೆ ಹನ್ನೊಂದು ಹನ್ನೆರಡು ಹದಿಮೂರು ಅಂದ್ರೆ ಹನ್ನೊಂದು ಹನ್ನೆರಡು ಹದಿನಾಲ್ಕನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಹದಿಮೂರನೇ ತಾರೀಕು ಎಲ್ಲ ಐವತ್ತೇಳು ಕೆರೆಗಳು ತುಂಬಿರೋದ್ರಿಂದ ಜಲೋತ್ಸವ. ಆ ಕಾರ್ಯಕ್ರಮಕ್ಕೆ ಮುನ್ನುಡಿಯಾಗಿ ನಾವು ಈ ರಥಯಾತ್ರೆ ಮಾಡಿದ್ದೀವಿ. ಅಂದ್ರೆ ಇದ್ರ ಉದ್ದೇಶ ಏನಂದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ತಮ್ಮೆಲ್ಲ ಸಹಕಾರ ಬೇಕು. ತಮಗೆ ಈ ರಥಯಾತ್ರೆ ಮಾಡಕ್ಕೆ ಸಹಕಾರ ನೀಡಿದಂತ ನನ್ನ ಆತ್ಮೀಯರ ಅಣ್ಣರಾದ ಮಹೇಶ್ ಅಣ್ಣರಿಗೂ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಆಮೇಲೆ ನಮ್ಮ ಜನಪ್ರಿಯ ಶಾಸಕರು ನನಗೆ ಜವಾಬ್ದಾರಿ ಕೊಟ್ಟರು, ನೋಡಪ್ಪ ಇವ ನೀನು ಈ ಕೆಲಸ ಮಾಡ್ಬೇಕಂತ ಹೇಳಿದ್ರು. ನಾವು ಮಹೇಶ್ ಅಣ್ಣನ ಮಾರ್ಗದರ್ಶನದಲ್ಲಿ ಮಾಡಿದ್ವಿ. ಆಮೇಲೆ ಪತ್ರಿಕಾ ಮಾಧ್ಯಮದವರಾದ ಮಂಜಣ್ಣರು, ಧನ್ಯಕುಮಾರು, ಬಸವರಾಜಪ್ಪರು, ರಾಜಪ್ಪರು, ಏನ್ ಇಷ್ಟು ಜನ ನಮಗೆ ಒಂಥರ ಸಾಥ್ ಕೊಟ್ಕೊಂಡು ಬಂದ್ರು. ಅಂದ್ರೆ ನಮ್ ರಥ ಸಾಗದಾಗ ಹಿಡಿದು ಪೂರ್ಣಗೊಳ್ಳೋವರೆಗೂ ನಾವೆಲ್ಲಿ ಸ್ಟೇ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಮಾರ್ಗ ಹೆಂಗ್ ಮಾಡ್ಬೇಕು, ಅವರೆಲ್ಲ ಇದು ಮಾಡಿದ್ರು. ಬಟ್ ಮೇಲ್ವಿಚಾರಣೆ ಮಾಡಿದ್ರು. ಅದಕ್ಕೆಲ್ಲ ಮುಖ್ಯವಾಗಿ ನಮ್ಮ ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮ್ಗೆ ಎಷ್ಟು ಚೆನ್ನಾಗಿ ಅವರೆಲ್ಲ ಹೋಗೋರಿಗೆಲ್ಲ ಪೂರ್ತಿ ಜನ ಕಲ್ಸೋದು, ಮಕ್ಳಿಗೆ ಹೇಳೋದು, ಟೀಚರ್ಸ್ ಹೇಳೋದು, ಆಮೇಲೆ ಎಲ್ಲರಿಗೂ ಅವರು ನಾವು ಹೋಗೋ ದಾರಿಗೆ ಸುಗಮ. ಅವ್ರಿಗೂ ನಾವು ಈ ಮೂಲಕ ಧನ್ಯವಾದ ಹೇಳ್ತೀವಿ. ಹಾಗೆ ನಮ್ಮ ಮಹೇಶ್ ಅಣ್ಣರಿಗೂ ಧನ್ಯವಾದ ಹೇಳ್ತೀವಿ. ಪತ್ರಿಕೆ ಮಾಧ್ಯಮ ಏನ್ ಹೇಳಿದ್ರು ಅವ್ರಿಗೂ ಧನ್ಯವಾದ ಹೇಳ್ತೀವಿ. ಆಮೇಲೆ ನಮ್ಮ ಸ್ನೇಹಿತರಾದ ತಹಸೀಲ್ದಾರ್ ಸಾಹೇಬ್ ನಿನ್ನೆ ದೇವಿಕರಿಗೆ ಬಂದ್ರು ನೋಡಿ, ಏನಿದು ಅಚಾನಕ್ ಈ ಮುಕ್ತಾಯ ಹಂತಕ್ಕೂ ಅವರು ಬಂದಾರೆ. ಅವ್ರಿಗೂ ಸಹ ಈ ನಮ್ಮ ಏನು ರಥದ ಪರವಾಗಿ ಧನ್ಯವಾದ ಹೇಳ್ತೀವಿ. ಎಲ್ಲರಿಗೂ ಧನ್ಯವಾದ ಹೇಳಿ ತಿಪ್ಪಣ್ಣರಿಗೂ ಮತ್ತೆ ಮಂದನರಿಗೂ ಮತ್ತೆ ಇತರ ಎಲ್ಲಾ ಸದಸ್ಯರಿಗೂ ಈ ಮೂಲಕ ನಾನು ಧನ್ಯವಾದ ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ನಿಮ್ಮಿಂದಲೇ ಸಾಧ್ಯವಾದ ಅಂತ ಹೇಳ್ತಾ ತಮಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಕಾರ್ಯ ಮಾತ್ರ ಮುಗಿಸ್ತೇನೆ.